ವೀಕ್ಷಕರೇ, belagavi ಯಲ್ಲಿ ತಮ್ಮದೇ ಕೋಟೆ ಕಟ್ಟಿಕೊಂಡ ಜಾರಕಿಹೊಳಿ ಬ್ರದರ್ಸ್ ಆಸ್ತಿ ಎಷ್ಟು? ಇವರ ಪತ್ನಿ ಯಾರು ಗೊತ್ತಾ? ಜಾರಕಿಹೊಳಿ ಬ್ರದರ್ಸ್ ಮಕ್ಕಳು ಏನ್ಮಾಡ್ತಾ ಇದ್ದಾರೆ? ಜಾರಕಿಹೊಳಿ ಸಹೋದರರಲ್ಲಿ ಶ್ರೀಮಂತರು ಯಾರು? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಜಾರಕಿಹೊಳಿ ಬ್ರದರ್ಸ್ ಪೈಕಿ ರಮೇಶ್ ದೊಡ್ಡವರು. 7 ಬಾರಿ ಗೋಕಾಕ್ ಕ್ಷೇತ್ರದಿಂದ ಶಾಸಕರಾಗಿರೋ ಇವರು ಈಗ ಸದ್ಯ bjpಯಲ್ಲಿದ್ದಾರೆ. ಎರಡೆರಡು ಸಲ ಸಚಿವರು ಆಗಿದ್ದಾರೆ. ಇವರು ಜಯಶ್ರೀ ಅನ್ನೋರನ್ನ ಮದುವೆಯಾಗಿದ್ದು ಸಂತೋಷ್ ಮತ್ತು ಅಮರ್ನಾಥ್ ಅಂತ ಇಬ್ಬರು ಮಕ್ಕಳಿದ್ದಾರೆ. ಪತ್ನಿ ಜಯಶ್ರೀ ರಾಜಕೀಯದಿಂದ ದೂರ ಉಳಿದಿದ್ದಾರೆ. ramesh jarakiholi ಬಳಿ 49 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಇದೆ. ಅದೇ ರೀತಿ 43 ಕೋಟಿ ರೂಪಾಯಿ ಸಾಲವೂ ಇದೆ ಅಂತ ಹೇಳಿಕೊಂಡಿದ್ದಾರೆ. ಜಾರಕಿಹೊಳಿ ಬ್ರದರ್ಸ್ ಪೈಕಿ satish jarakiholi ಎರಡನೆಯವರು. ಇವರು 4 ಸಲ ಯಮಕನಮರಡಿ ಕ್ಷೇತ್ರದಿಂದ ಆಯ್ಕೆಯಾಗಿ ಶಾಸಕರಾಗಿದ್ದಾರೆ. ಸದ್ಯ 4ನೇ ಬಾರಿಗೆ ಸಚಿವರೂ ಆಗಿದ್ದಾರೆ. ಇವರು ಶಕುಂತಲಾದೇವಿ ಅನ್ನೋರನ್ನ ಮದುವೆಯಾಗಿದ್ದಾರೆ. ಸತೀಶ್ ತಮ್ಮ ಬಳಿ 175 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಇದೆ. ಅದೇ ರೀತಿ 12 ಕೋಟಿ ರೂಪಾಯಿ ಸಾಲ ಇದೆ ಅಂತ ಹೇಳಿಕೊಂಡಿದ್ದಾರೆ. ಸತೀಶ್ ಶಕುಂತಲಾ ದಂಪತಿಗೆ ರಾಹುಲ್ ಮತ್ತು ಪ್ರಿಯಾಂಕಾ ಅನ್ನೋ ಇಬ್ಬರು ಮಕ್ಕಳಿದ್ದಾರೆ. ಇಬ್ಬರು ಕೂಡ ರಾಜಕೀಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. Priyanka jarakiholi ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕೋಡಿ ಕ್ಷೇತ್ರದಲ್ಲಿ ಗೆದ್ದು ಸಂಸದೆಯಾಗಿದ್ದಾರೆ. ಜಾರಕಿಹೊಳಿ ಬ್ರದರ್ಸಲ್ಲಿ ಮೂರನೆಯವರು balachandra jarakiholi. ಇವರು ಅರಭಾವಿ ಕ್ಷೇತ್ರದಿಂದ 5 ಬಾರಿ ಶಾಸಕರಾಗಿ ಗೆದ್ದು ಬಂದಿದ್ದಾರೆ. ಒಂದು ಸಲ ಸಚಿವರೂ ಆಗಿದ್ದಾರೆ. Karnataka ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. balachandra jarakiholi ಕಳೆದ ಚುನಾವಣೆಯಲ್ಲಿ 35 ಕೋಟಿ 69 ಲಕ್ಷ ರೂಪಾಯಿ ಮೌಲ್ಯದ ಆಸ್ತಿ ಘೋಷಿಸಿಕೊಂಡಿದ್ದಾರೆ. ಅದೇ ರೀತಿ 17 ಲಕ್ಷ ರೂಪಾಯಿ ಸಾಲ ಇದೆ ಅಂತ ಹೇಳಿಕೊಂಡಿದ್ದಾರೆ. ಇನ್ನು ಇವರ ಮದುವೆ ಬಗ್ಗೆ, ಹೆಂಡತಿ ಬಗ್ಗೆ ಮಾಹಿತಿ ಇಲ್ಲ. bhimashi jarakiholi ಉದ್ಯಮಿ. ಜಾರಕಿಹೊಳಿ ಬ್ರದರ್ಸ್ಗಳ ಪೈಕಿ ಇವರು ನಾಲ್ಕನೆಯವರು. ಇವರು belagavi ಯಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಾರೆ. ಅಂದಹಾಗೆ ಇವರು ಗೋಕಾಕ್ ಕ್ಷೇತ್ರದಲ್ಲಿ 2008ರಲ್ಲಿ bjpಯಿಂದ 2013ರಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರು. ಆದರೆ 2 ಸಲ ಸೋಲು ಕಂಡರು. ಇದಾದ ಮೇಲೆ ಇವರು ರಾಜಕೀಯದಿಂದ ದೂರ ಉಳಿದು ಬಿಟ್ಟರು. ಇವರು ಸುವರ್ಣ ಅನ್ನೋರನ್ನ ಮದುವೆಯಾಗಿದ್ದು ಇಬ್ಬರು ಮಕ್ಕಳಿದ್ದಾರೆ. ಇವರು ಶ್ರೀ ಲಕ್ಷ್ಮಣರಾವ್ ಜಾರಕಿಹೊಳಿ ಪಾಲಿಟೆಕ್ನಿಕ್ ಸಂಸ್ಥೆ ನಡೆಸುತ್ತಿದ್ದು ಅದರಲ್ಲಿ ಭೀಮಾಶಿ ಚೇರ್ಮನ್ ಆಗಿದ್ದಾರೆ. ಮಕ್ಕಳಾದ ಸನತ್ ಮತ್ತು ಸರ್ವೋತ್ತಮ್ ಸಂಸ್ಥೆಯ ನಿರ್ದೇಶಕರಾಗಿದ್ದಾರೆ. ಇನ್ನು ಐದನೆಯವರು lakan jarakiholi. ಜಾರಕಿಹೊಳಿ ಬ್ರದರ್ಸ್ಗಳ ಪೈಕಿ ಇವರು ಸಣ್ಣವರು. ಇವರು ದೀರ್ಘಕಾಲ ರಾಜಕೀಯದಿಂದ ದೂರ ಉಳಿದಿದ್ದರು. ಆದರೆ 2019ರಲ್ಲಿ ramesh jarakiholi Congress ಬಿಟ್ಟು bjp ಸೇರಿದಾಗ ಲಖನ್ಗೆ Congress ಟಿಕೆಟ್ ಕೊಡ್ತು. ramesh jarakiholi ವಿರುದ್ಧವೇ ಸ್ಪರ್ಧಿಸಿ ಸೋಲು ಅನುಭವಿಸಿದ್ರು. ಸದ್ಯ ಪಕ್ಷೇತರವಾಗಿ ವಿಧಾನ ಪರಿಷತ್ಗೆ ಆಯ್ಕೆಯಾಗಿದ್ದಾರೆ. ಜೊತೆಗೆ Congress ಪಕ್ಷವನ್ನು ಮತ್ತು siddaramaih ಅವರನ್ನು ಬೆಂಬಲಿಸುತ್ತಾ ಬಂದಿದ್ದಾರೆ. ಇವರು ಸಂಧ್ಯಾ ಅನ್ನೋರನ್ನ ಮದುವೆಯಾಗಿದ್ದು 3 ಮಕ್ಕಳಿದ್ದಾರೆ. ಇದು ಜಾರಕಿಹೊಳಿ ಬ್ರದರ್ಸ್ ಕುಟುಂಬದ ಬಗೆಗಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.